ಛತ್ರಿ ತಿಪ್ಪಣ್ಣ ಲೆಕ್ಕಕ್ಕೆ ಬಂದ್ ಕೇಸ್ ಬಡಿಯಕತ್ತಾರ್ರಿ ಇಲ್ಲಿ.
ಅವ್ರು ಕಳಿಸಿದಾರಾ? ಅವ್ರು ಕಳಿಸಿದಾರಾ?
ಅವ್ರ ಕಳ್ಸ್ಯಾರ್ರಿ ಎಲ್ಲರಿಗೆ.
ಹೆಸರು ಹೇಳಕತ್ತಾರ ನೋಡ್ರಿ.
ಯಾ ಒಡೆಯವ್ರು ಹೇಳಕತ್ತಾರ?
ಹಾಂ, ಒಡೆಯರ ಅಂದ್ರಿ ಅವ್ರು, ಎಲ್ಲಾರ ಅಂದ್ರಿ ಅವ್ರು.
ಹಾಂ ಹಾಂ.
ಹಾಂ, ಬಂದ್ ಕೇಸ್ ಅಲ್ಲಿ ಮನೆ ನೋಡ್ರಿ, ನಮ್ದು ಎಲ್ಲ ಹೊಡೆದಾಗ ಕೂಸ್ ಸತ್ತೋಗಿತ್ತು.
ಎಷ್ಟು ದಿನ ಆಯ್ತು ಇಲ್ಲಿ ಒಡೆ ಹಾಕ್ಲಿ?
8 ದಿವಸ ಆಯ್ತು ನೋಡ್ರಿ.
8 ದಿವಸ ಆಯ್ತು ನೋಡ್ರಿ.
ಸರ್ಕಾರಿ ಜಮೀನಿನಲ್ಲಿ ಅನಧಿಕೃತ ಕಟ್ಟಡಗಳ ನಿರ್ಮಾಣಕ್ಕೆ ಕಲ್ಲು ಸ್ಫೋಟ, ಜನರು ಅಸಮಾಧಾನ. ಮೌಳಿನಗರದ ವಾರ್ಡ್ ನಂಬರ್ 9ರ ವ್ಯಾಪ್ತಿಯ ಬಡಾವಣೆಯಲ್ಲಿ ಖಾಸಗಿ ವ್ಯಕ್ತಿಗಳು ಸರ್ಕಾರಿ ಜಾಗದಲ್ಲಿ ನಿವೇಶನ ಮಾಡಿಕೊಳ್ಳಲು ಅಕ್ರಮವಾಗಿ ಗುಡ್ಡವನ್ನು ಸ್ಫೋಟ ಮಾಡುತ್ತಿದ್ದಾರೆ. ಇದರಿಂದ ಮನೆಗಳು ಬಿರುಕು ಬಿಡುವ ಸಾಧ್ಯತೆವಿದೆ. ಕಲ್ಲು ಸ್ಫೋಟದಿಂದ ನಾವು ಭಯಭೀತರಾಗಿದ್ದೇವೆ. ಈ ಬೃಹತ್ ಗಾತ್ರದ ಬಂಡೆಗಳನ್ನು ಸ್ಫೋಟ ಮಾಡುವಂತೆ ಛತ್ರಿ ತಿಪ್ಪಣ್ಣ ಎನ್ನುವ ಖಾಸಗಿ ವ್ಯಕ್ತಿ ಮೂವರು ವ್ಯಕ್ತಿಗಳನ್ನು ಕಳಿಸಿದ್ದಾನೆ ಎಂದು ಸ್ಥಳೀಯರು ಆರೋಪಿಸಿದರು. ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಸರ್ಕಾರಿ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯ ಪಕ್ಕದಲ್ಲೇ ರವಿವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಕಲ್ಲು ಬಂಡೆಗಳನ್ನು ನೆಲ ಸಮ ಮಾಡಿ ಪ್ಲಾಟ್ ಮಾಡಿಕೊಡಲು ಕಲ್ಲು ಸ್ಫೋಟ ಮಾಡಲು ಮೂವರು ವ್ಯಕ್ತಿಗಳನ್ನು ಛತ್ರಿ ತಿಪ್ಪಣ್ಣ ಎನ್ನುವ ವ್ಯಕ್ತಿ ಕಳಿಸಿದ್ದಾನಂತೆ. ಈ ವೇಳೆ ಸ್ಥಳೀಯರು ಆ ಮೂವರನ್ನ ಹಿಡಿದು ಬಾಯಿ ಬಿಡಿಸಿದ್ದಾರೆ. ಕಲ್ಲುಗಳ ಸ್ಫೋಟಗೊಳಿಸಲು ಕಳಿಸಿರುವುದಾಗಿ ಮಾಹಿತಿ ಹೊರಹಾಕಿದ್ದಾರೆ. कौन बेच रहे?
छत्री तिप्पना बेच रहा था।
हाँ, कितना कैसा बेच रहा है एक प्लाट?
50-50 हजार लाख को बेच रहा हो।
हाँ।
अरे 2 लाख
प्लाट बेच रहा था।
हाँ,
वो लैट्रिन
हक पत्र नहीं देते ना इनको?
हक पत्र नहीं, क्या भी नहीं।
क्या भी नहीं, अब उन्हें क्या मालूम होता बोलो।
हम्म हम्म।
क्या समझा बच्चा को जरा लेके ना
ಎರಡು ಕೂಸ್ ಹಾಕಿದ್ವು, ಈಗ ಉತ್ತರ ಮಾಡ್ದು ನಮ್ಮ ಊರಿಗೆ ಹೋಗ್ತಾರ.
वहाँ फिर उन्हें बोलो जरा सुबह। यहाँ बोलो, यहाँ सुनो रे। सुबह वहाँ आवाज आ रही है तो वहाँ सोबी आ रहे थे, कहीं कर रहा सोबी वहाँ। वो बच्चे कैसा बोलो जरा।
ಆತನೇ ಮಾಡಿದ್ದು.
नहीं मालूम होता क्या? हाँ, फिर क्या समझा फिर? दिमाग खराब मारा देख, हाँ, फिर किसे पूछ साले भाई मारे तो नहीं मालूम।
ಆದ್ದರಿಂದ ಸ್ಥಳೀಯರು ಸುದ್ದಿಗಾರರೊಂದಿಗೆ ಕರೆದು ಮಾಹಿತಿ ನೀಡಿ ಮಾತನಾಡಿದ ಸ್ಥಳೀಯರು, ನಾವು ಬಡವರಾಗಿದ್ದು ಕೂಲಿ ನಾಲಿ ಮಾಡಿ ಜೀವನ ನಡೆಸುತ್ತಿದ್ದೇವೆ. ಆಸರೆಗೆಂದೇ ಟಿನ್ ಶೆಡ್ಡಿನ ಮನೆಯಲ್ಲಿ ಗುಡ್ಡ ಪ್ರದೇಶದಲ್ಲಿ ವಾಸವಿದ್ದೇವೆ. ಈ ರೀತಿಯ ಸ್ಫೋಟದಿಂದ ಪ್ರಾಣ ಕಳೆದುಕೊಂಡರೆ ಯಾರು ಗತಿ? ಈ ಛತ್ರಿ ತಿಪ್ಪಣ್ಣ ಎನ್ನುವ ವ್ಯಕ್ತಿಯು ಈಗಾಗಲೇ 4-5 ಜನರಿಗೆ ಅಕ್ರಮ ನಿವೇಶನಗಳನ್ನು ಗುರುತಿಸಿ ಖಾಸಗಿ ವ್ಯಕ್ತಿಗಳಿಗೆ 50,000 ರೂಪಾಯಿಯಂತೆ ಮತ್ತು 1 ಲಕ್ಷ ರೂಪಾಯಿಯಂತೆ ಮಾರಾಟ ಮಾಡುತ್ತಿದ್ದಾನೆ. ಇದು ಸರ್ಕಾರಿ ಆಸ್ತಿ. ಇಲ್ಲಿ ಈ ರೀತಿ ಸ್ಫೋಟ ಮಾಡಿದರೆ ಕೇಳುವವರು ಯಾರು ಇಲ್ವಾ ಎಂದು ಪ್ರಶ್ನೆಯನ್ನ ಮಾಡಿದರು. ಆದಷ್ಟು ಕೂಡಲೇ ಸಂಬಂಧಪಟ್ಟ ಪುರಸಭೆ ಅಧಿಕಾರಿಗಳು, ತಹಸೀಲ್ದಾರರು ಸರ್ಕಾರಿ ಜಮೀನಿನಲ್ಲಿ ಕಟ್ಟಡ ನಿರ್ಮಾಣ ಮಾಡುತ್ತಿರುವವರಿಗೆ ಎಚ್ಚರಿಕೆ ನೀಡಲು ಒತ್ತಾಯಿಸಿದರು.
ಬಂದ್ರೇನ ಹೊಡ್ದ್ರನ, ಬಂದ್ರೇನ ಯಾರಿಂದ ನೋಡ್ರೇನ ಬಂದ್ರೇನ ಹೊಡೆದ್ರನ್ರಿ.
ಈಗ ಬ್ಲಾಸ್ಟ್ ಮಾಡ್ಯಾರಲ್ಲ, ಯಾರಿಗಾದ್ರೂ ಬಿತ್ತಾ? ಏಟ್ ಬಿತ್ತಾ?
ಇಲ್ಲಿ ಹೆಣ್ಮಕ್ಳು ಕುಂತಾರ್ರಿ, ಎಲ್ಲರಿಗೂ ಬಿದ್ದದ್ರಿ.
ಹ್ಮ್.
ಮನೆಗೂ ಹೋಗ್ಯಾವ್ರಿ ಕೊಲು, ಅಲ್ಲಿ ಮನೆಗೂ ಹೋಗ್ರಿ ಅವ್ರು.
4 ವರ್ಷದ ಇದಾನ ಹುಡುಗ, ಮಕ್ಕಂದನ ತನ್ನ ತಲೆ ಮೇಲೆ ಬಿದ್ದೈತೆ.
ಸುಮ್ಮನೆ ಅಲ್ಲಿದ್ದ ತೋರಿಸ್ತಾರ, ಅಲ್ಲಿ ಅದ ನನ್ ಜಾಗ, ಇಲ್ಲಿ ಅದ ನನ್ ಜಾಗ ಅಂತ ಬ್ಯಾಟ್ರಿ ಹೆಂಗ್ ಹಿಡಿತಾರ ಹಂಗ್ ಹಿಡಿತಾರ ಅವ್ರು.
ಹ್ಮ್. ಹಾಂ, ಜಾಗ ಹಿಡ್ದಾರೆ ನಮ್ಮಲ್ಲಿ.
ಹಿಡ್ದಾರ ಅಂತ ಮತ್ತೆ ಅವ್ರೇ ಬಾಡ್ಗೋಲ ಐತೆ, ಅಲ್ಲಿ ಎಲ್ಲಿಗೋ ಕೊಟ್ಟಾರ ಅದು.
ಎಲ್ಲಾರು ಗೊತ್ತಿಲ್ರಿ ಇಲ್ಲಿ ಬರಂಬ.
ಈಗ ಛತ್ರಿ ತಿಪ್ಪಣ್ಣೆ ಹೊಡ್ಯಾಕತ್ತೀನಿ ಇದೆಲ್ಲ.
ಹ್ಞೂ, ಓಡ್ಸಕತ್ತನ್ರಿ.
ಹ್ಞೂ.
ಆತ ಹೇಳಿ ಬಿಡ್ತಾನ್ರಿ, ಅವ್ರು ಬಂದು ಹೊಡಿತಾರ್ರಿ.
ಹ್ಞೂ, ಅಳತೆ ಮಾಡಿ ಮಾರ್ಬಿಡ್ತಾರ ಮಂದಿಗೆ.
ಮಾರ್ತಾರ್ರಿ ಅವ್ರು.
ಏಸ್ ಮಾರ್ಯಾರಮ್ಮ ಇಲ್ಲಿ ಅವರು?
ಎಷ್ಟು ಮಾರಿ?
ಎಷ್ಟು ಮಾರ್ಯಾರ ಗೊತ್ತಿಲ್ಲ ನೋಡ್ರಿ.
ಹ್ಞೂ.
ಛತ್ರಿ ತಿಪ್ಪಣ್ಣ ಅವ್ರು ನಿಜಾಮ್ ಇಬ್ಬರು ಸೇರಿಸಿ ಹೊಡ್ಸಕತ್ತಾರ್ರಿ ಅವ್ರು.
ಹಾಂ, ಎಷ್ಟು ದಿನ ಆಯ್ತು ಇಲ್ಲಿ ಬ್ಲಾಸ್ಟ್?
ಇದು 3 ದಿವಸ ಆಯ್ತಂತೆ ರೀ ಹೊಡ್ಸಾಕ, ನಮ್ಗೆ ಗೊತ್ತಿಲ್ಲ ಸರ್ ಇದು.
ಹ್ಞೂ.
ಏನು ನಮ್ಗೆ ಈಗ ನಾವು ನಮಾಜ್ಗೆ ಹೋಗಿ ಈಗ ಸೌಂಡ್ ಬಂದ ತಕ್ಷಣ ನಾವು ಕೇಳಿ ಯಾರು ಹೊಡ್ದಾರ ಅಂದರೆ ಅವ್ನು ನಿಜಾಮ್ ಹುಡುಗ ಕೇಳಿದ್ರೆ ನಿಜಾಮ್ ಏನಂತಾನ, ಇಲ್ಲ ಛತ್ರಿ ತಿಪ್ಪಣ್ಣ ಹೊಡ್ಸಾನ ಅಂತ. ನೀನು ಎದಕ್ಕೆ ಬಂದೆ ಅಂದ್ರೆ ಅವ್ನು ಹೊಡ್ಸೋನು ಹೊಡ್ರು ಹುಡುಗ ಏನು ಮಾಡಿಬಿಟ್ಟಾರ, ನಾನು 2 ಲೇಟ್ ಹೊಡ್ದೀನಿ ರೀ ಅವ್ನಿಗೆ, ನೀನು ಹೆಂಗೆ ಹೊಡೆದೆ ಸುಳ ಮಗನ ಅಂತ ಅಂದರೆ ಅವ್ನು ಏನಂದ, ಏ ನಮ್ಮ ಹುಡುಗ ನಮ್ಮ ಹುಡುಗ ಅಂತ ನಿಜಾಮ್ ಕರ್ಕೊಂಡು ಹೋಗ್ಬಿಟ್ಟು ಅವ್ರು ಗಾಡಿ ಮೇಲೆ ಹಾಕೊಂಡು ಇಬ್ಬರು ಮೂರು ಹುಡುಗರು, ಅವನು ಬ್ಲಾಸ್ಟ್ ಮಾಡೋ ಹುಡುಗರಿಗೆ ಇಬ್ಬರು ಹುಡುಗರು ಬಂದಿದ್ರು. ಅವ್ರು ಒಬ್ಬನಿಗೆ ಹೊಡೆದೆ ನಾನು, ಹೊಡೆದ್ರೆ ಅವ್ನಿಗೆ ಹಾಕೊಂಡು ಹೋದ್ರು ಗಾಡಿ ಮೇಲೆ. ಎದಕ್ಕೆ ಹೊಡ್ಸಿ ಅಂದರೆ ಏ ಇರಲಿ ಬಿಡು ಇರಲಿ ಬಿಡು ಅಂತಾರೆ. ಹೌದಪ್ಪ ನಿಂದು ಅಲ್ಲಿ ಐತೆ ಮನೆ ದೂರ ಐತೆ, ನಮ್ಮ ಮನೆ ಇಲ್ಲಿ ಬಗಲಾಗೈತೆ, ನೀನು ಎದಕ್ಕೆ ಹೊಡ್ಸಿ ನಿಮ್ಮ ಮನೆ ಹತ್ರ ಹೊಡೆದು ನೀನು ಏನಾಗ್ತದ ಅಂತಂದರೆ ಕೇಳಿದರೆ, ಏ ಏನಾಗಿಲ್ಲ ಅಣ್ಣ, ಕೊಲ್ಲ ಎಲ್ಲಿ ಏನಾಗಿಲ್ಲ, ಇಲ್ಲಿ ಬಾ ಅಲ್ಲಿ ತೋರಿಸಿ ಅಂದರೆ ಎಲ್ಲಿ ಬೇಕಲ್ಲಿ ಚಕ್ಕೆ ಹಿಡಿದು ಬಿಟ್ಟವ್ರಿ. ಇಲ್ಲಿ ಪಕ್ಕಲಾಗ ಬಗಲಾಗೆ ಮನೆಗಳು ಇದೆ, ಶೆಡ್ಡುಗಳು, ಅವ್ರಿಗೇ ಹುಡುಗ ಬಿದ್ದದ್ರಿ ಇಲ್ಲಿ ಇಲ್ಲಿ ತಲೆಗೆ ಬಿದ್ದದ್ರಿ ಏಟು ಹುಡುಗ.
ಹ್ಞೂ. ಏಟ್ ಬಿದ್ದಾವ ಯಾರಿಗಾದ್ರು? ಹ್ಞೂ.
ಏನ್ರಿ ಅವ್ರ ಮನೆಗೆ ಕರ್ಕೊಂಡ್ಬಿಟ್ಟಾರ. ಅವ್ರಿಗೂ ಅವ್ರು ಹೇಳಿದ್ರೆ ಏನು ಅಣ್ಣ ಅಂತಂದ್ರೆ ಅವ್ರಿಗೂ ಏನಂತಾರ.
ಈಗ ಛತ್ರಿ ತಿಪ್ಪಣ್ಣ ಎಷ್ಟು ತಿಂಗಳ ಆಯ್ತು ಹಿಂಗೆ ಹೊಡ್ಸಾಕ ಇಲ್ಲಿ?
ಈಗ ಇದು ಒಂದು 15 ದಿವಸ ತಿಂಗಳು ಆಯ್ತು ನೋಡ್ರಿ ವರ್ಷ ಈಗ ಆಯ್ತು, ನಮ್ಗೆ ಗೊತ್ತೇ ಇಲ್ಲ.
ಹಾಂ.
ಎಲ್ಲ ಜಾಗಗಳು ಸಾಫ್ ಮಾಡಿ ಯಾರು ಬೇಕು ಅವ್ರಿಗೆ 50,000ಕ್ಕೂ 20,000 30,000 ಮಾರ್ಕತ್ತಾರೆ ರೀ ಅವ್ರಿಗೆ ಯಾರು ಬೇಕು ಅವ್ರು. ಅಲ್ಲಿ
ಛತ್ರಿ ತಿಪ್ಪಣ್ಣ ಇದು ಅವ್ರದ್ದು ಜಾಗ ಇದೆ, ಛತ್ರಿ ತಿಪ್ಪಣ್ಣ ಅಂತ ಜಾಗ ಇದು.
ಯಾರ್ದು ಗೌರ್ಮೆಂಟ್ ಜಾಗ ರೀ ಇದು, ಗೌರ್ಮೆಂಟ್ ಜಾಗ ಇದು. ಏನು ಅಲ್ಲಿ ಹೆಣ್ಮಕ್ಳು ಬಾತ್ರೂಮ್ ಹೋಗಾಕ ಜಾಗ ಇಲ್ಲ ರೀ ಅಲ್ಲಿ.
ಹ್ಞೂ
ಇವ್ರೆಲ್ಲರೂ ಅಲ್ಲಿ ತನಕ ಕಬ್ಜಾ ಮಾಡ್ಕೊಂಡಿದ್ರೆ ಹೆಣ್ಮಕ್ಳು ಬಾತ್ರೂಮ್ ಎಲ್ಲಿ ಹೋಗ್ಬೇಕ್ರಿ?
ಪರ್ಮಿಷನ್ ತಗೊಂಡಾರಂತ ಹೊಡ್ಕಕ್ಕ?
ಏನು ಪರ್ಮಿಷನ್ ಏನಿಲ್ಲ ರೀ. ಕಳೆದಲ್ಲಿಂದ ಓಡಾಕತ್ತಾರ ಯಾವಾಗ ಬೇಕು ಅವಾಗ. ನಾವು ನೋಡಿದ್ರೆ ದುಡ್ಕೊಂಡು ತುಂಬ ಹೋಗಿರ್ತೀವಿ ಕೆಲ್ಸಗಳಿಗೆ. ಇವ್ರು ಬಂದು 1 ಗಂಟೆಗೆ 12 ಗಂಟೆಗೆ ಹೊಡ್ತಾರೆ, ಯಾರು ಇರಂಗಿಲ್ಲ, ಮನೆ ಮಕ್ಕೊಂಡಿರ್ತಾರೆ ಬಿಸಿಲಿನಾಗ.
ಹ್ಞೂ
ಇವರು ಗಪ್ಚುಪ್ ಬಂದು ಬ್ಲಾಸ್ಟ್ ಮಾಡಿಬಿಡ್ತಾರೆ ಇವರು.
ಈಗ ಛತ್ರಿ ತಿಪ್ಪಣ್ಣ ಎಷ್ಟಕ್ಕೆ ಮಾರಕತ್ತಾರ ಪ್ಲಾಟ್ ಅದು ಮಂದಿಗೆ?
ಅವ್ರು ಯಾರ ಅವ್ರು ಬೇರೆಯವ್ರು ಕೇಳಿದ್ರೆ ಏನಂತಾರೆ ರೀ, ಕೆಲವೊಬ್ಬರು ನಾನು 50,000 ತೊಗೊಂಡಿನಿ ಅಂತಾರೆ, ಕೆಲವೊಬ್ಬರು 20,000ಕ್ಕೆ ಅಂತಾನ. ಅದು ಅಷ್ಟೇ ಗೊತ್ತಿರಿ ನಮ್ಗೆ. ಬೇರೆಯವ್ರು ಹೇಳಿದ್ದು ಕೇಳಿದ್ರು ಸರ್ ನಾವು.
ಹಕ್ಕುಪತ್ರ ಬೇಕಲ್ಲ ಅದಕ್ಕೆ ಎಲ್ಲ.
ಏನಿಲ್ಲ, ಹಕ್ಕುಪತ್ರ ಇಲ್ಲ, ಅಣ್ಣ ಇಲ್ಲ, ಪುಣ್ಯ ಇಲ್ಲ, ಏನಿಲ್ಲ. ಸುಮ್ಮ ಹಾಕಕತ್ರ ಅವ್ರಿಗೂ ಅಷ್ಟೇ ಬೇಕ್ರಿ.
ಹ್ಞೂ ಸರಿ.
ಅಂದ್ರಗಿನ ಅವರು ಕೊಲ್ಲೋಡಕಚ್ಚಾರ್ರಿ. ಕಾರ್ ಏನಂತ ಕೇಳಿದ್ರೆ, ಇಲ್ಲಿ ನೀವು ಯಾರು ಹೇಳಕ್ಕ ಯಾರು ಬಿಡಕ್ಕ ಅಂತಂದು ಕೇಳಿದ್ರಿ ಅವರು.
ಹ್ಞೂ
ನಮ್ಮ ಮಕ್ಕಳಿದಾವ ಇಲ್ಲೆಲ್ಲ ಟಿನ್ನು ಒಳಗೆ ಒಡೆದೋಗಿದಾವೆ ಅಂತ. ಅವತ್ತು ಎರಡು ಮಕ್ಕಳು ಸತ್ತೋಗಿದ್ದು. ಇನ್ನೊಂದು 10-20 ನಿಮಿಷ ಇದ್ರಾಗ ಕೊಲ್ಲು ಹೋಗ್ಯದ, ದೊಡ್ಡ ಕೊಲ್ಲು ಸತ್ತೋಯ್ತದ್ದು ಇನ್ನೊಂದು ಅರ್ಧ ತಾಸು ಅದ್ರಾಗ.
ಅದಕ್ಕೆ ಇವತ್ತು ದಿನದಿಂದ ತೋರ್ಸಕತ್ತಿದೀವಿ.
ಹ್ಞೂ ಈಗೇನು ಅವ್ರು ಹೊಡಿತೀನಿ
ಇನ್ನು ಹುಡ್ರಿಗೆ ಪೇಷಂಟ್ಗಳವ
ಇಲ್ಲ ಹೊಡಿತೀನಿ, ಯಾರು ಬರ್ತಾರ ಕರ್ಸ್ರಿ, ನಾವು
ಅಂತಾರ ನಿನ್ನ?
ಎಲ್ಲ ಸೌಂಡ್ ಮಾಡ್ತಾರಂತ ದೌರ್ಜನ್ಯ ಮಾಡಕತ್ತಾರ.
ಹೊಡೆದು ಹೊಡಿತೀವಿ ಅಂತ ಹೇಳ್ಯಾರ ಸರ್.
ಅವ್ರು ರೌಡಿಸಮ್ ಟೈಪ್ ನಮ್ಗೆ ತೋರಿಸ್ತಾರ.
ಮತ್ತೆ ಬರ್ತೀವಿ ಅಂತ ಹೇಳ್ಯಾರ ಅವರು.
ಕಲ್ಲು ಹೊಡಿತೀವಿ ಅಂತ ಹೇಳ್ತಾರ.
ನಾವು ಬಡವರು, ನಮಗೇನು ಗೊತ್ತಾಗಲ್ಲ.
ಹೊಡಿತೀವಿ ಅಂತ ಹೇಳ್ಯಾರ ಸರ್,
ಹ್ಞೂ ಕಲ್ಲು ಹೊಡಿತೀನಿ ಅಂತಾರ.
ಹೊಡಿತೀನಿ ಅಂತ ಹೇಳ್ಯಾರ ಸರ್.
ಹ್ಞೂ ಅವ್ರು ಎಲ್ಲವ್ರು ಅವರು?
ಅವರು ಅಲ್ಲಿ ಗಾಡಿ ಅಲ್ಲಿದ್ದ ಈ ಕಡೆಲಿಂದ ಬರ್ತಾರೆ. ಅವರು ಇಲ್ಲಿ ಒಡೆಯವರು ಇಲ್ಲಿ ಒಡ್ರ ಮಂದಿ ಇದಾರ.
ಒಡ್ರ ಮಂದಿ
ಆತ ಛತ್ರಿ ತಿಪ್ಪಣ್ಣ ಅಲ್ಲಿ ಮನೆ MW ಹಾಕಿ ಸಕೈತಾನೆ, ಆತ ಕಳಿಸ್ತಾನೆ ರೀ.
ಹತ ಕಳಿಸ್ತಾನ?
ಅಲ್ಲಿ ಕುಂದಿರ್ತಾನ, ಅವ್ರಿಗೆ ಇನ್ನೊಬ್ರಿಗೆ ಹೇಳ್ತಾನ, ಅಲ್ಲಿ ಅವ್ರು ಬಂದು ಇಲ್ಲಿ ಕೊಲ್ಲು ಹೊಡಿತಾನೆ ಸರ್.
ಹ್ಞೂ ಅವ್ರಿಗೆ ಲಂಚ ಕೊಡ್ತಾನೆ ಏನು ಬಂದು ಹೊಡಿತಾರಲ್ಲ.
ಹಾಂ, ಲಂಚ ಕೊಡ್ತಾನೆ ರೀ. ಇಬ್ಬರು ಮೂವರು ಬಂದು ಇಲ್ಲಿ ಏಳಿಗೆಸಿ ಕೊಲ್ಲು ಹೊಡಿಸಿ ಹೋಗ್ತಾರೆ ರೀ.
ನಮ್ಗೆ ಆಡಿದ ಮಾತು ಆಡಕ್ಕೆ ಬರಲ್ಲ.
ಹಾಂ.